ಮಕ್ಕಳೇ, ಇದು ಒಂದು ಪದ ಜೋಡಣೆ ಆಟ. ಪ್ರತಿಯೊಬ್ಬರಿಗೂ ನಾಲ್ಕು ಪದಗಳಿರುತ್ತವೆ. ಒಬ್ಬರಿಂದ ಒಬ್ಬರಿಗೆ ಪಾಸ್ ಮಾಡಿ ಯಾರು ಒಂದೇ ರೀತಿಯ ಒತ್ತಕ್ಷರ ಹೊಂದಿರುವಂಥ ನಾಲ್ಕು ಪದಗಳನ್ನು ಮೊದಲಿಗೆ ಜೋಡಿಸುತ್ತಾರೋ ಅವರು ಈ ಆಟದಲ್ಲಿ ಗೆದ್ದಂತೆ. ಹಾಗಾದರೆ ಪ್ರಾರಂಭ ಮಾಡೋಣ.
ಅದನ್ನ ಗುಲ್ಗುಲ್ಸಿ ಒಬ್ರು ಎತ್ತಿ ಹಾಕ್ರಿ ಅದನ್ನ. ಹಾಂ, ನಾಲ್ಕು ತಗೊಳ್ರಿ. ಒಬ್ಬರಿಂದ ಒಬ್ಬರಿಗೆ ಪಾಸ್ ಮಾಡ್ಬೇಕು ಒಂದೊಂದು ಚೀಟಿ. ಫಸ್ಟ್ ಆದರ್ಶ ಪಾಸ್ ಮಾಡು. ವೆರಿ ಗುಡ್. ಏನೇನು ಬಂದವ ನೀವು ಓದ್ಬೇಕು, ಅದನ್ನ ತೋರಿಸಿ.
ಇಂದ್ರ, ರಂಧ್ರ, ಚಂದ್ರ, ಮಂದ್ರ.
ಹಾ. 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 ವೆರಿ ಗುಡ್, ಚಪ್ಪಾಳೆ ತಟ್ರಿ. ಈಗ ಮತ್ತೆ ಒಂದು ಆಟ ಶುರು ಮಾಡ್ರಿ. ಅವನ್ನೆಲ್ಲ ಮಡ್ಚಿ ಬೇಗ. ಸ್ಟಾರ್ಟ್. ಹಾ.
ಟೀಚರ್
ಹಾ, ವೆರಿ ಗುಡ್. ಓದ್ತಿ? ಓದ್, ಚಪಾತಿ ತಟ್ರಿ. ಓದು. ಹಾ, ಓದು.
ಚಿನ್ನ, ಅನ್ನ, ರನ್ನ, ಕನ್ನ.
ವೆರಿ ಗುಡ್. ಇದೇ ರೀತಿ ಮತ್ತೆ ಆಟವನ್ನು ಮುಂದುವರಿಸೋದು.
ಈ ಆಟದಿಂದ ಮನರಂಜನೆ ಜೊತೆಗೆ ಒತ್ತಕ್ಷರಗಳು, ಪ್ರಾಸಪದಗಳ ಕಲ್ಪನೆ ಹಾಗೂ ಶಬ್ದ ಭಂಡಾರದೊಂದಿಗೆ ಸ್ಪರ್ಧಾ ಮನೋಭಾವವೂ ಕೂಡ ಬೆಳೆಯುತ್ತದೆ. ಧನ್ಯವಾದ.